ಕೊಟ್ಟವರಲ್ಲ, ಏನು ಕೊಡಬೇಕು?
ಹಾಂ, ಅನುದಾನ ಕೊಟ್ರಲ್ಲ ಸರ್, ಎಲ್ಲ ಕೆಲಸಗಳೆಲ್ಲ ಮಾಡೋರಲ್ಲ. ಹಾಂ, ಇಡೀ ವಿಶ್ವನೇ ನಂಬರ್ ಒನ್ ಹೋಯ್ತಲ್ಲ ಸರ್.
ಹೌದು ಸರ್.
ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇಪ್ಪತ್ತ್ಮೂರನೇ ಇಪ್ಪತ್ತ್ಮೂರನೇ ಸ್ಥಾನದಲ್ಲಿ ಇತ್ತು ಎಂದ ನಮ್ಮ ಭಾರತ ದೇಶ. ಈಗ ಮೂರನೇ ಸ್ಥಾನದಲ್ಲಿ ಐತೆ.
ಭಾರತ ದೇಶ. ಹೌದು
ಇನ್ನು ನೆಕ್ಸ್ಟ್ ಅವರೇ ಪ್ರಧಾನಿ. ಇನ್ನು ಹತ್ತು ವರ್ಷ ಆಗ್ಬಿಟ್ರೆ ಒಂದನೇ ಸ್ಥಾನಕ್ಕೆ ಹೋಯ್ತೆ ಸರ್ ಇದು.
ಹೌದು.
ವಿಧವೆಗೆ ಪೆನ್ಷನ್ ಮಾಡಿದ್ರೆ ಇಂದಿರಾ ಗಾಂಧಿ ಅವರು.
ಹಾಂ, ಹಾಂ ವಿಧವೆ ಪಿಂಚಣಿ ಮಾಡಿದ್ರು, ವಿಧವೆ ಅವರು ನಂಬ್ಕೋತೀವಿ, ಅವಿಲ್ಲ ಅಂದಿಲ್ಲ. ಅಣ್ಣಭಾಗ್ಯ ಮಾಡಿದ್ರು ಸಿದ್ದರಾಮಯ್ಯರು, ಅದು ಒಳ್ಳೆ ಯೋಜನೆಗಳು ಮಾಡಿದ್ರು.
ಅವ್ರು ನಾವು ಅವ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ.
ಅಂದ್ರೆ ಹೇಳಿದ್ರೆ ನಮ್ಮ ಇದರಲ್ಲಿ ದೇಶ ಉದ್ಧಾರ ಬೇಕು ಅಂದ್ರೆ ಮೋದಿ ಅವ್ರು ಬೇಕು ಸರ್ ನಮ್ಗೆ.
ಬಾಡಿಗೆ ಮನೇಲಿ ಇಂದಿರಾ ಗಾಂಧಿ ಅವರು ಇದ್ದಾಗ
ಉಳುವನೆ ಭೂಮಿ ಒಡೆಯ ಅಂತ ಮಾಡಿದ್ರು.
ಬರಲಿ ಸರ್, ಬರಲಿ
ಈಗ ನಮ್ಮ ಮೋದಿ ಅವ್ರು ಬೇಕು ನಮ್ಗೆ.
ಬಟ್ ಅದು ಅಂದರೆ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರೇ ಆಗ್ಬೇಕು ಸರ್.
ಸರ್. ಓಕೆ.
ಹ್ಞೂ ಏನಕ್ಕೆ ಅಂತ ಕೇಳಿದ್ರೆ ಸಾವಿರ ಹೇಳ್ಬೋದು.
ಏನೇನು ಕ್ವಾಲಿಟೀಸ್ ಇದೆ, ಏನೇನು ಕ್ವಾಲಿಟಿ ಇದೆ ಸರ್ ಅವ್ರದ್ದು?
ಕ್ವಾಲಿಟಿ ಏನಿದೆ sir, attitude will be success everything ಅಂತಾರೆ.
ಓಕೆ,
ಅವ್ರಿಗೆ ಆಟಿಟ್ಯೂಡ್ ಇದೆ, ಸಕ್ಸಸ್ ಇದೆ, ಎವ್ರಿಥಿಂಗ್ ಎಲ್ಲ ಇದೆ ಜೀವನದಲ್ಲಿ ಅವ್ರಿಗೆ.
ಸೂಪರ್. ಹಾಂ ಹಾಂ
ಅವರ ನಂಬರ್ ಒನ್ ಪಿ ಎಮ್ ಅವ್ರ ಪ್ರೈಮ್ ಮಿನಿಸ್ಟರು.
ಓಕೆ. ಹಾಂ.
ಏನಕ್ಕೆ ಅಂತ ಹೇಳಿದ್ರೆ ಅವರು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಹಾಕಿದ್ರು.
ಹ್ಞೂ
ಕಾಶ್ಮೀರದಲ್ಲಿ ಐದು ಲಕ್ಷ ಪಂಡಿತರು ನಿರಾಶ್ರಿತರಾಗ್ಬಿಟ್ಟಿದ್ರು.
ಹ್ಞೂ ಹ್ಞೂ.
ಇವತ್ತು ರಿಟರ್ನ್ ಬರ್ತಾರೋ ಅಲ್ಲಿಗೆ. ಕಾಶ್ ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ಕೊಟ್ಟಿದ್ದಾರೆ ನಮ್ಮ ಗೌರ್ಮೆಂಟ್, ಅವರ ಮೋದಿ ಗೌರ್ಮೆಂಟಿಂದ.
ಓಕೆ ಸರ್.
ಅದನ್ನು ಇವರು ಕಾಂಗ್ರೆಸ್ ತಗೊಂಡೋಗ್ಬಿಟ್ಟು ಶೇಖ್ ಅಬ್ದುಲ್ ಕೈಲಿ ಕೊಟ್ಟುಬಿಟ್ಟು ನೆಹರು ಅವ್ರು ಕೊಟ್ಟಿರಲ್ಲಪ್ಪ. ಆ ಟೈಮಲ್ಲಿ ಅವತ್ತು ಏನೇ ನಡೀತು, ಐದು ಲಕ್ಷ ಪಂಡಿತರ ಹತ್ಯೆ ಆಯಿತು.
ಹಾಂ ಹಾಂ ಹಾಂ. ಓಕೆ.
ಸ್ವಂತ ಪ್ರಾಪರ್ಟಿ ಬಿಟ್ಟು ಆಚೆ ಹೊಂಟೋಗ್ಬಿಟ್ರು ಅವರು.
ಹೌದೌದು. ಓಕೆ.
ಮತ್ತು ಇವ ಗರ್ಗಸಲ್ಲಿ ಕೂದಾಕಿದ್ರು, ಜಡ್ಜ್ಗೆ ಕೂದಾಕಿದ್ರಲ್ಲ.
ಹಾಂ
ಆಪೋಸಿಟ್ ಆಗಿ ತೀರ್ಪು ಬಂತು ಅಂದ್ಬಿಟ್ಟು ಜಡ್ಜ್ನ ಕರ್ಕೊಂಡೋಗಿ ಡೈರೆಕ್ಟಾಗೇ ಹತ್ಯೆ ಮಾಡಿದ್ರು, ಗರ್ಗಸಲ್ಲಿ ಕೂದ್ರು.
ಹಾಂ ಹಾಂ.
ಹ್ಯಾಂಗ್ ಮಾಡಿ ತಪ್ಪಲ್ವಾ ಅದು? ಅವತ್ತು ಇದು ಗೌರ್ಮೆಂಟ್ ಕಾಂಗ್ರೆಸ್
ಅವಾಗ ಅದು ಸೆಕ್ಯೂರ್ ಇಲ್ಲ ಅಂತ ಅದೇ.
ಸೆಕ್ಯೂರ್ ಇಲ್ಲ, ಸೆಕ್ಯೂರ್ ಇಲ್ಲ.
ಹೌದು.
ಬಟ್ ಇವಾಗ ಸೆಕ್ಯೂರ್ ಇದೆ, ಏನು ತೊಂದರೆ ಇಲ್ಲ.
ಹಾಂ ಹಾಂ
ಈಗ ಆಲ್ಮೋಸ್ಟ್ ನೀವು ವಾರಣಾಸಿಗೆ ಹೋಗಿ, ಅಯೋಧ್ಯೆಗೆ ಹೋಗಿ, ಅಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ನೈಂಟಿ ಪರ್ಸೆಂಟ್ ಮುಸ್ಲಿಮ್ಸೇ ಇರೋದು.
ಹಾಂ ಹಾಂ
ಇವತ್ತು ಅವರೆಲ್ಲರೂ ನೋಡೋ ನಮ್ಮ ಅವತ್ತಿಗೂ ಚೆನ್ನಾಗಿತ್ತು, ಬಾಂಧವ್ಯತೆ ಚೆನ್ನಾಗಿತ್ತು.
ಹಾಂ ಹಾಂ. ಓಕೆ.
ಒಂದು ಸಣ್ಣ ವಿಚಾರದಲ್ಲಿ ಒಂದು ಗಲಾಟೆ ಐತೆ. ಏನಂದರೆ ಅಯೋಧ್ಯೆ ರಾಮ ಮಂದಿರ ಮಸೀದಿ ಬಗ್ಗೆ ಇಬ್ಬರು ಗಲಾಟೆ ಕ್ರ್ಯಾಚ್ ಆಯ್ತು ಅಷ್ಟೇ. ಬಟ್ ಇವತ್ತು ಎಲ್ಲೂ
ಹೌದೌದೌದು.
ನಮ್ಮ ತಾತನ ಕಾಲದಿಂದನೂ ಅದು ನಡ್ಕೊಂಡೇ ಬಂತು.
ಚೆನ್ನಾಗಿದ್ದೀವಿ ನಡ್ಕಣೆ. ಬಟ್ ಇವತ್ತು ನಾವೆಲ್ಲ ಸೂಪರ್ ಆಗಿದೆ, ಏನು ತೊಂದರೆ ಇಲ್ಲ. ಈಗ ನಮ್ಮ ಏರಿಯಾದಲ್ಲಿ ನಾವೆಲ್ಲ ಹಣ ತಂಬ್ತಾ ಈಗ ರಂಜಾನ್ ನಡೀತಾ ಇದೆ, ನಮಗದು ನೋಡೋಕೆ ಒಂಥರ ಜಾತ್ರೆ ಹಬ್ಬ ಇದ್ದಂಗೆ ನಮ್ಗೆ ಆ್ಯಕ್ಚುಲಿ.
ಹೌದು
ಅವರು ಮುಸ್ಲಿಂ ಬಾಂಧವರು ಅವ್ರು ಮಾಡ್ತಾರಲ್ಲ, ನಮಗೊಂದು ಹಬ್ಬ ಇದ್ದಂಗೆ ಅದು. ಅವ್ರು ಏನು ಮಾಡ್ತಾರೋ ಅದಕ್ಕಿಂತ ಹಬ್ಬ ನಮಗೆ ಗೌರವ ಇದೆ.
ಹೌದು.
ಹ್ಞೂ ಇದೆ, ಏನು ತೊಂದರೆ ಇಲ್ಲ ಸರ್. ಒಟ್ಟಾರೆ ಪ್ರೈಮ್ ಮಿನಿಸ್ಟರ್ ಮೋದಿನೇ ಅಂತ
ನೋಡಕ್ಕೆ ಅದೇ ನಾ ಮಾಡಿರೋ ಇಂಟರ್ವ್ಯೂಲೆಲ್ಲ ಮುಸಲ್ಮಾನರವರೆಲ್ಲ ಹೇಳವ್ರೆ ಸರ್, ಇಲ್ಲ ಅಂತ ಅಲ್ಲ, ನಾವು ಹಿಂದುತ್ವ ಎಲ್ಲ ಚೆನ್ನಾಗೇ ಇದ್ದೀವಿ.
ಸರ್. ಅವರು ಸರ್ ಇದು ದೇಶ ಅಂತ ಬಂದ ಮೇಲೆ ಅವರು ಮುಸಲ್ಮಾನ್ ಬೇರೆ, ಕ್ರಿಶ್ಚಿಯನ್ಸ್ ಬೇರೆ, ಜೈನೀಸ್ ಬೇರೆ ಅಂದ್ಬಿಟ್ಟು ಯಾರಿಗೂ ಏನು ತರ್ಕ ಮಾಡಿಲ್ಲ.
ಹ್ಞೂ ಹ್ಞೂ. ಹೌದು
ದೇಶ ಅಂತ ಬಂದರೆ ಇಂಡಿಯಾ, ಇಂಡಿಯಾ ಅಂದಮೇಲೆ ಆಲ್ಮೋಸ್ಟ್ ಇಂಡಿಯನ್ಸ್.
ಹಾಂ
ಯಾಕೆ ಮುಸ್ಲಿಮ್ಸ್ ಅವರು ವಾರಲ್ಲಿ ಸೈನಿಕರಿಲ್ವಾ? ಅವರೆಲ್ಲ ದೇಶ ಆಳ್ತಾ ಇಲ್ವಾ?
ಹೌದು.
ಮತ್ತು ಅವರ ಜಾತಿ ಧರ್ಮ ಅಂತ ಬಿಟ್ಬಿಟ್ಟು ಅಂತ ಹೇಳಿ ಗಲಾಟೆಗಳಾಗೋಯ್ತವೆ.
ಎಲ್ಲಾ ತರನೂ ಇದ್ದಾರೆ. ಒಂದ್ ಸ್ಕೂಲ್ಗೆ ಹೋಗ್ತೀರಾ, ಒಂದ್ ಕಾಲೇಜ್ಗೆ ಹೋಗ್ತೀರಾ,
ಎಲ್ಲಿಲ್ಲ ಎಲ್ಲಿಲ್ಲ ಸರ್. ಇವ್ರೇನೋ ರಾಜಕೀಯಕ್ಕೋಸ್ಕರ ಸುಮ್ಮನೆ ಕಿತ್ತಾಡ್ಕೊಂಡು ನಮ್ಮ ನಮಗೆ ತಂದು ಹಾಕೊಂಡು ಮಾಡ್ತಾವ್ರೆ ಅಷ್ಟೇ. ಬಟ್ ನಾವೆಲ್ಲ ಚೆನ್ನಾಗಿದ್ದೀವಪ್ಪ, ನಮ್ಗಿಂತ
ಅಷ್ಟೇ.
ಒಂದೊಂದು ವಿಷಯಗಳು ಸರಿಯಾಗಿ ಈ ಸರ್ಕಾರ ಈ ಸರ್ಕಾರ ಇದರಲ್ಲಿ ಒಂದೊಂದು ವಿಷಯದಿಂದ ಹೆಸರು ಹಾಳಾಗ್ತಿದೆ ಅಂದ್ರೆ ಯಾವ್ಯಾವ ವಿಷಯ ಇರ್ಬೋದು?
ನಾವೆಲ್ಲ ಸೂಪರ್ ಆಗಿದ್ದೀವಿ, ನಾವೆಲ್ಲ ಹೈಲೈಟ್ ಆಗಿದ್ದೀವಿ, ಏನು ತೊಂದರೆ ಇಲ್ಲ. ಯಾವ ಸರ್ಕಾರದಿಂದ ಯಾವ ವಿಷಯ ಹಾಳಾಗಿದೆ ಸರ್? ಎಲ್ಲ ಚೆನ್ನಾಗಿದೆ.
ಈಗ ಈಗ ಒಂದು ಅಷ್ಟಿಲ್ಲ ಅಂದ್ರೆ ಬಿಜೆಪಿ ಅದು ಸರಿ ಇಲ್ಲ ಅಂತ ಯಾರು ಹಂಗೆ ಹೇಳಲ್ಲ. ಏನಾದ್ರೂ ಒಂದೊಂದು ಫಾಲ್ಟ್ ಬಿಟ್ಟಿರ್ತಾರೆ. ಅವರು ಬಿಟ್ಟಿಲ್ಲ ಅಂದ್ರೂ ನಾವು ತಿಳ್ಕೊ ತಿಳ್ಕೊಂಡು ಏನಾದ್ರೂ ಇರ್ತೀವಿ.
ಅಂದರೆ ಅದೇನೇ ಸರ್, ಈಗ ಜನಗಳಿಗೆ ಏನು ಗೊತ್ತಾ ಸರ್, ಫಾರ್ ಎಕ್ಸಾಂಪಲ್ ಇದು ಬಂದು ಇಂಡಿಯಾ, ಇನ್ನು ನಾವು ಇಂಡಿಯಾ ಅಂತ ಹೇಳ್ತೀವಿ, ಇದನ್ನು ಭಾರತ ಅಂತ ಕರಿತೀವಿ.
ಹೌದು ಹೌದು ಹೌದು.
ಇವ್ರಿಗೇನು ಗೊತ್ತಾ, ಆಲ್ಮೋಸ್ಟ್ ಇವ್ರುಗಳಿಗೆ ಮುಸ್ಲಿಂ ಓಲೈಕೆ ಮಾಡಬೇಕು ಅಂತ ಸಾವ ಲೆಕ್ಕಾಚಾರ ಬೇರೆ ಬರುತ್ತೆ, ಮಾತುಗಳು ಬೇರೆ ಬರ್ತವೆ. ಬಟ್ ನಾವು ಅದನ್ನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ ಸರ್.
ಹಾಂ ಹಾಂ ಹಾಂ
ಎಲ್ಲ ನಾವೆಲ್ಲ ಒಂದೇ ಬಳ್ಳಿ ಹೂಗಳು. ಕುವೆಂಪು ಹೇಳಿರೋ ಪ್ರಕಾರ ಶಾಂತಿಯ ತೋಟ. ಕುವೆಂಪು ಏನು ಹೇಳಿದ್ದಾರೆ, ನಮ್ಮ ದೇಶ ಬಂದು ಶಾಂತಿಯ ತೋಟ, ಸರ್ವ ಜನಾಂಗಗಳು ಎಲ್ಲ ಇವೆ. ನಾವು ಯಾವತ್ತೂ ಕಿತ್ತಾಡ್ಕೊಂಡು ಯಾರ ಹತ್ರನೂ ಹೋಗಿಲ್ಲ, ನಾವು ಎಲ್ಲರೂ ಚೆನ್ನಾಗಿದ್ವಿ.
ಓಕೆ
ಅವತ್ತೇನೋ ಗಜ್ನಿ ಮಹಮ್ಮದ್ ಹದಿನೇಳು ಬರೀ ದಂಡೆ ಹತ್ರ ಬಂದ, ಮೊಘಲ್ ಬಂತು, ಅಕ್ಬರ್ ಬಂದ, ಇನ್ನೊಬ್ಬ ಬಂದ, ದೌಲಾ ಬಂದ, ಎಲ್ಲ ಮಾಡಿದ್ರು. ಬಟ್ ಇವತ್ತಿಗೆ ಎಲ್ಲನೂ ಇವತ್ತು ನಾವು ಉಳಿಸ್ಕೊಂಡಿದ್ವಿ ಅಂತ ಕೇಳಿದ್ರೆ ನಮ್ಮ ಸೆಕ್ಯೂರ್ ಸಿಸ್ಟಮ್.
ಹ್ಞೂ
ನಾವೆಲ್ಲವನ್ನು ಕೂಗ್ಕೋತೀವಿ ಬನ್ನಿ ಅಂದ್ಬಿಟ್ಟು, ಬಟ್ ನಮ್ಮ ಹತ್ರ ನಾವೆಲ್ಲ ಚೆನ್ನಾಗಿದ್ದೀವಪ್ಪ, ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದ್ದೀವಿ.
ಸೂಪರ್.
ನೀವು ಇವ್ರು ಇವ್ರ ಮಾತಕ್ಕೆ ಮಾತ್ರ ಕಿತ್ತಾಡ ಒಳ ಒಳಗೆ ಕಿತ್ತಾಡ್ಕೋತಾರೆ ಅಷ್ಟೇ, ನಾವು ಆಚೆ ನಮ್ಮೆಲ್ಲ ಚೆನ್ನಾಗಿದೆ.
ಯಾವ್ರುಗಳು ಚೆನ್ನಾಗಿರ್ತದೆ ಸರ್ ಅವ್ರು.